ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನೋಡಿ, ನಾನು ಊರಲ್ಲಿದ್ದೀನಿ. ಊರಲ್ಲಿ ಹಿತ್ತಲಿಗೆಲ್ಲ ಹೋಗಿ ನನಗೆ ಸಮಯ ಕೂಡ ಇಲ್ಲಿ ಹೋಗ್ತಾ ಇಲ್ಲ. ಹಾಗಾಗಿ ಏನೇನು ಒಣಗಿದ ಗೆಲ್ಲೆಲ್ಲ ಇದೆ ಅದನ್ನೆಲ್ಲ ಕಟ್ ಮಾಡಿ, ರಾತ್ರಿ ಸ್ವಲ್ಪ ಚಳಿ ಅನ್ನಿಸ್ತಾ ಇದೆ, ಇದನ್ನೆಲ್ಲ ಒಲೆಗೆ ಹಾಕಿ ಬಿಸಿನೀರು ಕಾಯಿಸಿ ಒಂದು ಘಮ್ ಅಂತಂದು ಸ್ನಾನ ಮಾಡಬೇಕು ಅಂತ ಇದ್ದೀನಿ. ನಮ್ಮ ತಾಯಿ ಮನೆ ಬಂದು ಕಾಸರಗೋಡು ಜಿಲ್ಲೆ, ಕೇರಳ ಬಾರ್ಡ್ರ್ ಬರುತ್ತೆ ಅದು, ಕೇರಳ ಕರ್ನಾಟಕ ಬಾರ್ಡ್ರ್. ನಾನಿರುವುದು ಬೆಂಗಳೂರಲ್ಲಿ. ನಾನೀಗ ಮದುವೆಯಾಗಿ ಹೋಗಿ ಒಂದಷ್ಟು ವರ್ಷ ಆಯಿತು, ಮಕ್ಕಳೆಲ್ಲ ದೊಡ್ಡವರಾದರು. ಆದರೆ ಅವತ್ತಿನಿಂದ ಇವತ್ತಿನವರೆಗೆ ನಾನು ವರ್ಷಕ್ಕೆ 2, 3, 4 ಬಾರಿ ಊರಿಗೆ ಬಂದೇ ಬರ್ತೀನಿ. ಅದು ನಮಗೆ ಅಭ್ಯಾಸ ಆಗೋಯಿತು. ಯಾವುದೇ ವರ್ಷ ಕೂಡ ನಾನು ತಪ್ಪಿಸಿರಲ್ಲ. ಮದುವೆ ಆಗಿಂದ ಇಲ್ಲಿವರೆಗೆ ನಾನು ತಾಯಿ ಮನೆಗೆ, ತವರು ಮನೆಗೆ ಬರೋದು, ಒಂದು 10 ದಿನ 15 ದಿನ ನಿಲ್ಲೋದು, ಹೀಗೆ ತಪ್ಪಿಸಿದ್ದೇ ಇಲ್ಲ. 2011ರಲ್ಲಿ ನಮ್ಮ ಅಮ್ಮ ಕೂಡ ತೀರಿ ಹೋದರು. ಆಗ ನಾನು 1.5 ತಿಂಗಳು 2 ತಿಂಗಳಷ್ಟು ಊರಲ್ಲೇ ಇದ್ದೆ. ಆ ನೋವಿಂದ ಬರಲಿಕ್ಕೆ ನನಗೆ ಇವತ್ತಿಗೂ ಆಗಲಿಲ್ಲ. ಆದರೆ ಅಷ್ಟು ದಿನ ನಾನು ಇಲ್ಲೇ ಇದ್ದೆ ನಾನು. ಆಮೇಲೆ ಇತ್ತೀಚೆಗೆ ನಮ್ಮ ತಮ್ಮನೊಬ್ಬನೇ ಒಬ್ಬ ತಮ್ಮ, ಅವನು ಕೂಡ ಅಚಾನಕ್ಕಾಗಿ ತೀರಿ ಹೋದ. ಅದು ಕೂಡ ಅಷ್ಟೇ, ಆ ಪೇನು ನಮಗೆ ನಮ್ಮ ಜೀವನದ ಬಹಳ ದೊಡ್ಡ ಪೇನ್ ಅಂತ ಹೇಳಬೇಕು. ಅವನೊಬ್ಬನೇ ನಮ್ಮ ಹೆಣ್ಣು ಮಕ್ಕಳ ಹಿಂದೆ ಒಬ್ಬನೇ ಇದ್ದ. ಅವನು ತೀರಿ ಹೋದ್ಮೇಲೆ ನಾನಿದು 4ನೇ ಸಲ ಬರೋದು. ಅವನು ತೀರಿ ಹೋಗಿ ತುಂಬ ಸಮಯ ಆಗಲಿಲ್ಲ. ಹಾಗೆ ಅವನ 2 ಮಕ್ಕಳು ಕೂಡ ಅಷ್ಟೇ ನನಗೆ ನನ್ನ ಮಕ್ಕಳ ಹಾಗೆ. ನಾನು 23ನೇ ತಾರೀಕಿಗೆ ಬರೋಣ ಅಂತ ಟಿಕೆಟ್ ಮಾಡಿದ್ದೆ, ನನಗೆ ಗೊತ್ತಿರಲಿಲ್ಲ. ಆಗ ಹೋದ ವರ್ಷದ ಶಾಲೆಯ SLCಯ ಟಾಪರ್ ಅಂದರೆ 96.2% ತೆಗೆದು ಅದರ ಟಾಪರ್, ಶಾಲೆಯ ಟಾಪರ್ ಅವನೇ ಆಗಿದ್ದ. ಹಾಗೆ ಈ ವರ್ಷದ ಒಂದು ಏನು ಹೇಳೋದು, ವರ್ಷದ ಸ್ಕೂಲ್ ಡೇ ಕಾರ್ಯಕ್ರಮಕ್ಕೆ ಇವನ ಬೇರೆ ಈಗ ಸೇರಿರುವ ಕಾಲೇಜಿಂದ ಕರೆಸಿ 3 ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ಹಾಗಾಗಿ ಆ ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮ ತಮ್ಮನ ಮಗ ನನ್ನನ್ನು ಕರೆದ. ಹೇಗೋ ಅವನು ಇಲ್ಲಲ್ಲ, ನಮ್ಮ ತಮ್ಮನೂ ಇಲ್ಲಲ್ಲ, ನಾನು ಕೂಡ ಬರೋದಿಲ್ಲ ಅಂತಂದರೆ ತುಂಬ ಬೇಸರದ ವಿಷಯ ಅಲ್ವಾ. ಹಾಗೆ ಮಾಮಿ ಬನ್ನಿ ಬನ್ನಿ ಮಾಮಿ ಪ್ಲೀಸ್ ನೀವು ಬರಬೇಕು ಅಂತ ಹೇಳಿದ. ಹಾಗೆ ನಾನು 23ನೇ ತಾರೀಕಿನ ಟಿಕೆಟ್ನ ನಾನು 19ಕ್ಕೆ ಮಾಡಿ 20 ಬೆಳಿಗ್ಗೆನೇ ನಾನು ಇಲ್ಲಿ ಮುಟ್ಟಿದೆ. ಆಮೇಲೆ ಕಾರ್ಯಕ್ರಮ ಎಲ್ಲ ನೋಡಿ ಒಳಗೆ ತುಂಬ ಮನಸ್ಸಿನೊಳಗೆ ಅಸಾಧ್ಯವಾದ ದುಃಖ ಇದ್ದರೂ ಮಕ್ಕಳ ಮುಂದೆ ನಾವು ತೋರಿಸಬಾರ್ದಲ್ವ, ಅವನ ಮುಂದೆ ಖುಷಿ ಖುಷಿಯಾಗಿದ್ದು ಅದನ್ನೆಲ್ಲ ಅವನ ಜೊತೆನೇ ಪ್ರಶಸ್ತಿ ಎಲ್ಲ ತಗೊಂಡು ನಾವು ಮನೆಗೆ ಬಂದಿದ್ದೇವೆ. ಆಗ ನಾವು ಬಂದಾಗ ಇನ್ನಷ್ಟು ಖುಷಿಯಾಗುತ್ತಲ್ವ. ಹಾಗೆ ಈಗ ಮತ್ತೆ ಅವನಿಗೆ ಫಸ್ಟ್ PUCದು ಎಕ್ಸಾಮ್ ಎಲ್ಲ ಮುಗಿದು ಸೆಕೆಂಡ್ PUCಗೆ ಕಾಲು ಇಡಬೇಕಲ್ವ, ಅದು ಬೇಗನೆ ನಡೀತಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಮನೆಯಿಂದ ಹೊರಟ, ಇನ್ನು ಒಂದೆರಡು ವಾರ ಬರೋದಿಲ್ಲ ಅಂತ. ನಾನು ಹೇಳಿದೆ ಬರೋದು ಬೇಡ, ಯಾಕೆಂದರೆ ಆದಷ್ಟು ಓದು, ಅವರ ಭವಿಷ್ಯ ಅಲ್ವಾ ಮುಖ್ಯ ನಮಗೆ. ಅವರ ಭವಿಷ್ಯದ ಉದ್ದಕ್ಕೂ ನಾವು ಅವರ ಹಿಂದೆ ಇರಲಿಕ್ಕಾಗಲ್ಲಲ್ಲ. ಹಾಗೆ ಸ್ವಲ್ಪ ದಿನ ಸ್ವಲ್ಪ ಸಮಯ ಬಿಟ್ಟರೆ ಅವರ ಭವಿಷ್ಯವನ್ನು ಅವರು ರೂಪಿಸಿಕೊಳ್ಳಲೇಬೇಕಲ್ವ. ಹಾಗಾಗಿ ನಾನು ಹೋಗೋವರೆಗೆ ಬರೋದು ಬೇಡ, ನೀನು ಹೋಗು ಅಂತಾಗಿ ಇವತ್ತು ಬೆಳಿಗ್ಗೆ ನಾವು ಅವನೊಂದು PGಯಲ್ಲಿದ್ದಾನೆ. PG ಅಂದರೆ ಒಂದು ಒಳ್ಳೆ ಪರಿಚಯದವರ ಮನೆಯಲ್ಲಿ PG ಆಗಿರೋದು. ಇನ್ನು ಹಾಸ್ಟೆಲಿಗೆಲ್ಲ ನಾವು ಸೇರಿಸಿಲ್ಲ, ಬೇಡ ಹಾಸ್ಟೆಲ್ ಸಹವಾಸ ಅಂತ. ಇವಾಗಲೂ ಚೆನ್ನಾಗಿ ಓದ್ತಾ ಇದ್ದಾನೆ, ಮುಂದೆನೂ ಕೂಡ ಹಾಗೆ ಓದಲಿ ಅಂತ ನಾವು ತಿಳ್ಕೊಳ್ಳೋದು. ಹಾಗೆ ನಾನು ಇಲ್ಲಿಗೆ ಬರಲಿಕ್ಕೆ ಮುಖ್ಯ ಕಾರಣ ಅಂದರೆ, ಚಿಕ್ಕವನು ಇವಾಗ 5ನೇ ಕ್ಲಾಸ್, ಅವನಿಗೆ ಕ್ರಿಸ್ಮಸ್ ರಜೆ ಇತ್ತು, ಅವನ ಜೊತೆ ಎಂಜಾಯ್ ಮಾಡೋಣ ಅಂತ ನಾನು 23ಕ್ಕೆ ಟಿಕೆಟ್ ಮಾಡಿದ್ದು. ಮತ್ತು ಇವನ ಕಾರ್ಯಕ್ರಮ ಇತ್ತಲ್ವ, ಪ್ರಶಸ್ತಿ ಕಾರ್ಯಕ್ರಮ, ಹಾಗಾಗಿ 19ಕ್ಕೆ ಬಂದೆ. ಇಲ್ಲಿ ಬಂದ ಮೇಲೆ ನನಗೆ ತುಂಬ ಬೇಸರ ಆಗುತ್ತೆ. ಅಲ್ಲಿದ್ದರೆ ಇಲ್ಲಿಗೆ ಬರೋಣ ಆಗುತ್ತೆ, ಇಲ್ಲಿ ಇದ್ದರೆ ಅಲ್ಲಿಗೆ ಹೋಗೋಣ ಅಂತಾಗುತ್ತೆ. ಇಲ್ಲಿ ನಮ್ಮ ತಮ್ಮ ಇಲ್ಲದ ಒಂದು ಇರುವಿಕೆದಲ್ಲಿ, ಒಂದು ಮನುಷ್ಯ ಇಲ್ಲದಿರುವಾಗ ಅದರೊಂದು ಇರುವಿಕೆ ಅಂತ ಇರುತ್ತೆ, ಅದು ತುಂಬ ಇಲ್ಲಿ ಕಾಡ್ತಾ ಇದೆ, ತುಂಬ ಮಿಸ್ ಆಗ್ತಾ ಇದೆ. ಮನೆಯಲ್ಲಿ ಒಂದು ರಾತ್ರಿ 7 ಗಂಟೆಗೆ ಅವನು ಜಾಸ್ತಿ ನಮಗೆ ಸಿಗ್ತಾ ಇದ್ದಿದ್ದು. ಹಾಗೆ ಆ ರಾತ್ರಿ 7 ಗಂಟೆ ಅಷ್ಟೊತ್ತಿಗೆ ನಮಗೆ ಅವನಿಲ್ಲದ ಒಂದು ಅನುಭವ ಜಾಸ್ತಿ ಆಗ್ತಾಯಿದೆ. ಅವನು ನಮ್ಮ ಅಕ್ಕಂದಿರೆಲ್ಲ ಬಂದಾಗ ಒಬ್ಬರಿಗೆ ಬಾಳೆಹಣ್ಣು, ಒಬ್ಬರಿಗೆ ಕಲ್ಲಂಗಡಿ ಹಣ್ಣು, ಒಬ್ಬರಿಗೆ ದಾಳಿಂಬೆ, ಅವನ ಕೈಯಲ್ಲಿ, ಅವನೊಬ್ಬ ಬಡ ತಮ್ಮ, ಅವನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಮಗೆ ತಂದು ಕೊಡ್ತಾ ಇದ್ದ ಪಾಪ. ನಾವು ಮತ್ತೆ ತಿರುಗಿ ಬೆಂಗಳೂರಿಗೆ ಹೋಗುವ ಬಹಳ ಬೇಸರ ಕೂಡ ಮಾಡ್ತಾಯಿದ್ದ. ಬಂದಾಗ ಸಣ್ಣ ಪುಟ್ಟ ಜಗಳಗಳು ಅದೆಲ್ಲ ಇರುತ್ತಲ್ಲ, ಮತ್ತೆ ನಮ್ಮನ್ನು ಕಳಿಸುವಾಗ ತುಂಬ ಬೇಸರದಿಂದಲೇ ಕಳಿಸ್ತಾ ಇದ್ದ, ಕೈಗೆಲ್ಲ ಮುತ್ತು ಕೊಟ್ಕೊಂಡು ಹಾಗೆಲ್ಲ ಇದ್ದ. ಅದಿವಾಗ ಈಗ ಆಯಿತು. ಜೀವನದಲ್ಲಿ ಏನು ಆಗುತ್ತೆ ಅದನ್ನು ಅನುಭವಿಸಲೇಬೇಕಲ್ವ ನಾವು. ಹಾಗೆ ಶಾಲೆಯ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗೆ ಬಹಳ ಒಂಥರ ಏನು ಹೇಳೋದು, ಫುಲ್ ಫಿಲ್ ಆಯಿತು. ಯಾಕೆಂದರೆ ಅವನಿಗೆ ಮಕ್ಕಳಿಗೆ ನೋವಾಗಬಾರ್ದಲ್ವ. ಹಾಗೆ ನಾನು ಬರುವಾಗ ಇವನಿಗೆ ಒಂದು ಸೈಕಲ್ ತಗೊಂಡು ಬಂದೆ. ಅವನ ಬರ್ತಡೇ ಇತ್ತು ಡಿಸೆಂಬರ್ 16ಕ್ಕೆ. ಹಾಗೆ ಅವನಿಗೆ ಅದು ಬರ್ತಡೇ ಅಂದರೆ ಇವರು ಎಲ್ಲ ಪ್ರತಿಯೊಂದು ಹಬ್ಬನೂ ಬರ್ತಡೇಯನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದ ಒಂದು ಮನೆ ನಮ್ಮ ತವರು ಮನೆ. ಏನೇ ಆಗಲಿ, ಎಷ್ಟೇ ಒಂದು ಸಮಸ್ಯೆಗಳಿದ್ರೂ ಬರ್ತ್ಡೇ ಹಬ್ಬಗಳು ಇದನ್ನೆಲ್ಲ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ರು. ನನಗೆ ಬೈತಾಯಿದ್ರು, ನೀನೇನು ಮಾಡೋದಿಲ್ಲ ಅಂತ. ಹಾಗೆ ಅವನಿಗೆ ನಾನು ಅದು ಅಪ್ಪ ಎಲ್ಲ ಮಾಡ್ತಾ ಇದ್ದದಲ್ವ, ಅಪ್ಪ ಹೋದ್ಮೇಲೆ ಇವರು ಹಬ್ಬಗಳನ್ನು ಬಿಟ್ಟಿದ್ದಾರೆ, ಬರ್ತ್ಡೇಗಳನ್ನು ಬಿಟ್ಟಿದ್ದಾರೆ, ಎಲ್ಲವನ್ನು ಜೀವನದ ಸುಖ ಶಾಂತಿ ನೆಮ್ಮದಿಗಳನ್ನೆಲ್ಲ ಬದಿಗೆ ಬಿಟ್ಟು ಬದುಕಬೇಕಲ್ಲ ಅಂತ ಬದುಕ್ತಾ ಇದ್ದಾರೆ. ಹಾಗಾಗಿ ನಾನು ಅವನಿಗೆ ಅಪ್ಪ ಮಿಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಅವನಿಗೆ ಸೈಕಲ್ ಎತ್ಕೊಂಡು ಬಂದೆ. ನಾನು ಅವನಿಗೆ ಬಹಳ ಖುಷಿ ಆಯಿತು. ಸೈಕಲೆಲ್ಲ ಆಟ ಆಡಿ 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 ಅವನು ಬರ್ತಡೇ ಅನ್ನೋ ದಿನವನ್ನೇ ಮರೆತುಬಿಟ್ಟ ಅವನು. ಸ್ವಲ್ಪ ಚಾಕ್ಲೇಟ್, ಅವನಿಗೆ ಬೇಕಾದ ಬಟ್ಟೆಗಳು, ಆಮೇಲೆ ಒಳ್ಳೆ ಸೈಕಲ್ ಒಂದು ಎತ್ಕೊಂಡು ಬಂದೆ ನಾನು. ಸೈಕಲ್ಗೆ ಹಣ ಕೊಟ್ಟಿದ್ದು ನಮ್ಮ ಮಕ್ಕಳು, ನಾನಲ್ಲ. ಹಾಗೆ ಡ್ರೆಸ್ಸಿಗೆ ನನ್ನ ದೊಡ್ಡ ಮಗ ಹಣ ಕೊಟ್ಟ. ಹೀಗೆಲ್ಲ ಮಾಡಿ ಆ ಮಾವನ ಒಂದು ಬರ್ತ್ಡೇಯನ್ನು ಅವನಿಗೆ ಯಾರ ನೆನಪು, ಅವನ ಅಪ್ಪನ ನೆನಪು ಬರದ ಹಾಗೆ ಮಾಡಿ ಅವನ ಶಾಲೆಗೆ ಕಳಿಸಿದೆ. ಹಾಗೆ ಇನ್ನೇನು ಒಂದು ವಾರದಲ್ಲಿ ನಾನು ಕೂಡ ಬೆಂಗಳೂರಿಗೆ ಹೋಗಬೇಕು, ಮತ್ತೆ ಬರಲಿಕ್ಕಿದೆ. ಹಾಗಾಗಿ ತುಂಬ ದಿನ ಇಲ್ಲಿ ನಿಂತರೆ ಅಲ್ಲಿ ತೊಂದರೆ ಆಗುತ್ತೆ. ನಾವಿರುವಷ್ಟು ದಿನ ಎಲ್ಲರಿಗೋಸ್ಕರ ಬದುಕಿ ಮುಂದೆ ಹೋಗಬೇಕಲ್ವ. ಮತ್ತು ನಾನು ಸ್ವಲ್ಪ ದಿನ ಆದಮೇಲೆ ಮತ್ತೆ ಬರ್ತೀನಿ. ನನಗೆ ಮನೆಯಲ್ಲಿ ರಿಸ್ಟ್ರಿಕ್ಷನ್ ಇಲ್ಲ, ಯಾವಾಗ ಬೇಕಾದರೂ ತಾಯಿ ಮನೆಗೆ, ತವರು ಮನೆಗೆ, ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಹಾಗಾಗಿ ಯಾವುದೇ ಅಡೆತಡೆಗಳಿಲ್ಲದ ಕಾರಣ ನನಗೆ ಯಾವಾಗ ಬೇಕಾದರೂ ಬರ್ಬೋದು ಇಲ್ಲಿಗೆ. ಹಾಗೆ ನಾನು ತುಂಬ ಒಣಗಿದ ಗೆಲ್ಲುಗಳೆಲ್ಲ ಇತ್ತು, ಒಣಗಿದ ಮರದ ತುಂಡು ಗೆಲ್ಲುಗಳು. ನಾನು ಇಲ್ಲಿ ಸ್ವಲ್ಪ ಹಗಲೆಲ್ಲ ಬಿಸಿಲು ಇದ್ರೂ ಸೆಕೆ ಇಲ್ಲ, ರಾತ್ರಿ ಸ್ವಲ್ಪ ಚಳಿ ಆಗ್ತಾಯಿದೆ. ಹಾಗೆ ಬಿಸಿನೀರು ಕಾಯಿಸೋಣ ಅಂತ ನಾನು ಏನು ಮಾಡಿದೆ, ಇಲ್ಲೆಲ್ಲ ಗೆಲ್ಲೆಲ್ಲ ಕಟ್ ಮಾಡಿದೆ. ಕಟ್ ಮಾಡುವಾಗ ನನ್ನ ತಮ್ಮನ ಮಗನಿಗೆ ಹೇಳಿದೆ, ಚಿಕ್ಕವನಿಗೆ ರಜೆ ಅಲ್ವ ಈಗ, ನಂದೊಂದು ವ್ಲಾಗ್ ಮಾಡೋಣ ಅಂತ. ಹಾಗೆ ಒಂದು ವ್ಲಾಗ್ ಮಾಡಲಿಕ್ಕೆ ಕೂತೆ. ಆಮೇಲೆ ಮೊನ್ನೆ ಶಾಲೆಗೆ ಹೋದಾಗಲೂ ಹಾಗೆ ನಮ್ಮ ತಮ್ಮನ ಪ್ರಶಸ್ತಿ ಕಾರ್ಯಕ್ರಮ ಜೊತೆ ಹಲವಾರು ಡ್ಯಾನ್ಸ್ ಮತ್ತು ನಾಟಕ ಎಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಅದು ಕೂಡ ನಾವೆಲ್ಲ ಕಣ್ತುಂಬಿ ಬಂದಿದ್ದು. ಇನ್ನೇನು, ಇನ್ನು ಹಾಗೇ ಬೋರ್ ಆಗಲಿಕ್ಕೆ ಶುರು ಆಯಿತು ಇವಾಗ ಇಲ್ಲಿ. ಬೋರ್ ಅಂದರೆ ಒಂಥರ ಬೇಸರ ಮನೆಯಲ್ಲಿ, ಅವನಿಲ್ಲದ ಬೇಸರ, ಇನ್ನೇನು ಬೇಸರ ಇಲ್ಲ ನಮಗೆ. ಏನೇ ಮಾಡುವಾಗಲೂ ಏನೇ ತಿನ್ನುವಾಗಲೂ ಅವನಿಲ್ಲಲ್ಲ ಅಂತ. ಮತ್ತು ಮಕ್ಕಳ ಮುಂದೆ ನಾವು ಬೇಸರ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲಲ್ವಾ. ಹಾಗಾಗಿ ಅದು ಪ್ರತಿಯೊಬ್ಬರನ್ನು ಅಗಲಿದಾಗ ನಮಗೆ ಆಗುವಂಥ ಬೇಸರವೇ ಅಲ್ವಾ. ಅದರಲ್ಲಿ ಅವನು ನಮಗೆ ಏನೇ ಆಗಲಿ ಅವನು ನಮಗೆ ತುಂಬ ವಿಶೇಷ ಆಗಿದ್ದ. ಚಿಕ್ಕದಿಂದಲೇ ಅವನು ನಮ್ಮಮ್ಮ ಪ್ರೀತಿ ಮಾಡೋದಷ್ಟೇ ನಾವು ನೋಡಿರೋದು. ಹಾಗೆ ಹೀಗೆ ಹೇಗೋ ಈಗ ಇಷ್ಟು ದಿನ ಕಳೆಯಿತು. ಇನ್ನು ಒಂದು 4-5 ದಿನ ಮತ್ತೆ ಬೆಂಗಳೂರಿಗೆ ಹೊರಡಬೇಕು. ಮತ್ತೆ ನನಗೆ ಟಕ್ಕಂತ ನೆನಪಾಗುತ್ತೆ, ಮತ್ತೆ ಓಡಿ ಬರ್ತೀನಿ. ಇಂಥ ಒಂದು ಸಿಟ್ಯುವೇಶನ್ ನಮ್ಮದು. ಎಷ್ಟು ಸುಲಭ ಅಲ್ವಾ, ಆ ಮನೇಲಿ ಅವರು ಹೋದರು, ಈ ಮನೇಲಿ ಇವರು ಹೋದರು ಅಂತ ನಾವು ಹೇಳ್ತಾ ಇರ್ತೀವಿ. ಒಬ್ಬರನ್ನು ಕಳ್ಕೊಂಡಾಗಲೇ ಅದಕ್ಕಿರುವ ಪೇನು, ಆ ಒಂದು ಅಗಲಿದ ನೋವುಗಳು ನಮಗೆ ಗೊತ್ತಾಗೋದು. ಆಮೇಲೆ ಮೊದಲೆಲ್ಲ ನನಗೆ ಅಭ್ಯಾಸ ಇತ್ತು, ಒಂದು ಸಲ ಊರಿಗೆ ಬಂದರೆ ಅಜ್ಜಿ ಮನೆ, ಆ ಮನೆ, ಈ ಮನೆ, ಈ ಮನೆ, ಆ ಮನೆ ಅಂತ ಓಡಾಡೋದು. ಕ್ರಮೇಣ ನಮ್ಗೆ ಗೊತ್ತಾಯಿತು ನಾವು ಹೋಗೋದೇ ಅವರಿಗೊಂದು ತೊಂದರೆ ಅಂತ. ಅದು ತುಂಬ ಸಲ ಅನುಭವಕ್ಕೆ ಬಂತದು. ಹಾಗಾಗಿ ಅಲ್ಲಿಗೆ ಹೋಗೋದೆಲ್ಲ ಬಿಟ್ಟು ಬಿಟ್ಟೆ. ಇವಾಗ ನೋಡಿ ಪ್ರಶಸ್ತಿ ಸಮಾರಂಭದಲ್ಲಿ ನಮ್ಮ ತಮ್ಮನ ಮಗ ಇವನು. ಇನ್ನು ಡ್ಯಾನ್ಸ್ ಕಾರ್ಯಕ್ರಮ ಇದೆ, ನನಗೆ ಅದರ ವಾಯ್ಸ್ ತೆಗಿಲಿಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ಅದನ್ನು ನೋಡಿ ನೀವು ಡ್ಯಾನ್ಸೆಲ್ಲ. ಎಲ್ಲರಿಗೂ ಟಾಟಾ, ಬಬಾಯ್, ಸಿ you. ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ.